ನಮ್ಮ ದೇಶದ ನಾಯಕತ್ವ ಆಯ್ಕೆ ಮಾಡುವಂತ ಚುನಾವಣೆ ಆಗಿರೋದ್ರಿಂದ ನಾವು ದೇಶದಲ್ಲಿ ನಡೀತಿರುವಂತಹ ಬೆಳವಣಿಗೆಗಳನ್ನ ಗಮನದಲ್ಲಿಟ್ಕೊಂಡು ನಮ್ಮ ದೇಶ ರಕ್ಷಣೆ ಮಾಡುವ ಸಾಮರ್ಥ್ಯ ನಾಯಕ ಯಾರು ಅಂತ ಹೇಳಿ ನಾವು ಆಲೋಚನೆ ಮಾಡಿ ನಮ್ಮ ಮತದಾನದ ಹಕ್ಕನ್ನ ಚಲಾಯಿಸುವ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇವತ್ತು ಇದೇ ಭಾಗದಲ್ಲಿ ಈ ಹಿಂದೆ ಆನಂದ್ ಸಿಂಗ್ ಅವರು ಶಾಸಕರಾಗಿ ಸಚಿವರಾಗಿ ಸೇವೆ ಸಲ್ಲಿಸುವಾಗ ಬಹುದಿನಗಳ ಬೇಡಿಕೆ ಇತ್ತು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ. ಇಲ್ಲಿ ಬಹುಗ್ರಾಮ ಕುಡಿಯೋ ನೀರಿನ ವ್ಯವಸ್ಥೆ ಅನುಷ್ಠಾನಕ್ಕೆ ತಂದು ಈ ಮೂರು ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಭಾರತೀಯ ಜನತಾ ಪಕ್ಷದ ರಾಜ್ಯ ಸರ್ಕಾರ ಹಾಗೂ ಆನಂದ್ ಸಿಂಗ್ ಅವರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನಮಗೆ ಬೈಪಾಸ್ ರಸ್ತೆ ಬೇಕು ಅಂತ ಹೇಳಿ ಇಲ್ಲಿರ್ತಕ್ಕಂಥ ಹಲವಾರು ಸಾರ್ವಜನಿಕರು ಹಾಗೂ ಮುಖಂಡರು ಬೇಡಿಕೆ ಕೊಟ್ಟಿದ್ರು. ಅದಕ್ಕೂ ಸನ್ಮಾನ್ಯ ಶ್ರೀ ಆನಂದ್ ಸಿಂಗ್ ಅವರು ಡಿ ಪಿ ಆರ್ ಮಾಡಿಬಿಟ್ಟು ಇನ್ನೇನು ಅದಕ್ಕೂ ಅನುದಾನ ತಂದು ಕಾರ್ಯ ಶುರು ಮಾಡ್ಬೇಕು, ಕೆಲಸ ಶುರು ಮಾಡ್ಬೇಕು ಅಂತ ಹೇಳಿತ್ತು. ಸರ್ಕಾರ ಬದಲಾವಣೆ ಆಯ್ತು. ಅದೇ ರೀತಿಯಲ್ಲಿ ಇನ್ನೊಂದು ಬೇಡಿಕೆ ಇತ್ತು, ಈ ಭಾಗದ ರೈತರಿಗೆ ತುಂಗಭದ್ರಾ ಜಲಾಶಯದ ಪಕ್ಕದಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರಿಗೆ ಏತ ನೀರಾವರಿ ಯೋಜನೆ ತರಬೇಕು ಅಂತ ಹೇಳಿ ಬೇಡಿಕೆ ಇತ್ತು. ಈ ಎರಡು ಬೇಡಿಕೆಗಳು ಇನ್ನೇನು ಆಗ್ಲಾರ್ದಂತ ಪರಿಸ್ಥಿತಿಯಲ್ಲಿ ನಾವು ಅನುಭವ ಅನುಭವ ಪಡ್ತಾ ಇದೀವೋ ಮುಂದೆ ಬರುವಂತ ದಿನಗಳಲ್ಲಿ, ಯಾಕಂದ್ರೆ ಬೈಪಾಸ್ ರಸ್ತೆನು ರಾಜ್ಯ ಹೆದ್ದಾರಿ ಮತ್ತು ರಾಷ್ಟ್ರ ಹೆದ್ದಾರಿಯ ವ್ಯಾಪ್ತಿನಲ್ಲಿ ಬರುವಂತ ಕೆಲಸ ಮುಂದೆ ತಾವೆಲ್ಲರೂ ಶ್ರೀರಾಮುಲಣ್ಣನವರಿಗೆ ಆಶೀರ್ವಾದ ಮಾಡಿ ಅವರಿಗೆ ದೆಹಲಿ ಕಳಿಸಿದ್ರೆ ತಮ್ಮ ಪರವಾಗಿ ನಾನು ಅವರಿಗೆ ಇನ್ನೊಮ್ಮೆ ಬೇಡಿಕೆ ಮಾಡ್ಲಿಕ್ಕೆ ಬಯಸ್ತೇನೆ. ಮುಂದೆ ಬರುವಂತ ದಿನಗಳಲ್ಲಿ ತಾವು ಆಯ್ಕೆ ಆಗ್ತೀರಿ ಅಂತ ಹೇಳಿ ನಮ್ಮೆಲ್ಲರಿಗೆ ಭರವಸೆ ಇದೆ. ಈ ಒಂದು ಕೆಲಸ ನಮ್ಮ ಈ ಭಾಗದ ಜನತೆಗೆ ಏತ ನೀರಾವರಿ ಮತ್ತು ಬೈಪಾಸ್ ರಸ್ತೆ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ನಾನು ಶ್ರೀರಾಮುಲಣ್ಣನವರಲ್ಲಿ ಕೇಳಿಕೊಳ್ಳಿಕ್ಕೆ ಬಯಸ್ತೇನೆ. ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಮುಂದೆ ಬರುವಂತ ಏಳನೇ ತಾರೀಕು ಹಲವಾರು ಪಕ್ಷಗಳು ಬರ್ತವೆ ಮತಯಾಚನೆಗೆ. ಈ ಹಿಂದೆ ನಾವು ನೋಡಿದೀವಿ, ಕಾಂಗ್ರೆಸ್ ಪಕ್ಷದವರು ಬಂದು ಐದು ಗ್ಯಾರಂಟಿಗಳನ್ನ ಕೊಟ್ರು.
ಒಪ್ಕೊಂತೀನಿ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದ್ರೆ ಸೇರಿದ್ದಾರೆ. ಇದು ತಾತ್ಕಾಲಿಕವಾದಂತ ಪರಿಹಾರ ಅಷ್ಟೇ. ಉಚಿತವಾಗಿ ಬಸ್ ಸೇವೆ ಸಿಗ್ತಿದೆ. ಗೃಹಲಕ್ಷ್ಮಿ ಎಷ್ಟು ಮುಟ್ತಿದೆಯೋ ಇಲ್ಲೋ ನಿಮಗೆ ಗೊತ್ತಿರ್ಬೋದು. ಕರೆಂಟಿನ ವ್ಯವಸ್ಥೆ, ಗೃಹ ಜ್ಯೋತಿ ಅಂತ ಹೇಳಿ ಅದು ಎಷ್ಟು ಕಾರ್ಯರೂಪಕ್ಕೆ ಬರ್ತಿದೆ ಅಂತ ಹೇಳಿ ನೀವೇ ಅನುಭವಿಸ್ತಾ ಇದ್ದೀರಿ. ಇವತ್ತು ರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಇಪ್ಪತ್ತೈದು ಗ್ಯಾರಂಟಿಗಳನ್ನ, ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ಚುನಾವಣೆ ಎದುರಿಸ್ತಿದೆ. ತಾತ್ಕಾಲಿಕವಾದಂತಹ ಪರಿಹಾರ ಕೊಟ್ಟು ಮತದಾರರಿಗೆ ಆಕರ್ಷಣೆ ಮಾಡೋ ರೀತಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಂತಿದೆ. ಆದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಇಡೀ ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲಿ ಜನ ಮಾತಾಡ್ತಿದ್ದಾರೆ, ಕಾಂಗ್ರೆಸ್ ಗ್ಯಾರಂಟಿ ಪಕ್ಕಾ ಫೋರ್ ಟ್ವೆಂಟಿ ಅಂತ ಹೇಳಿ. ಇದು ನಾನ್ ಹೇಳ್ತಿರೋ ಮಾತಲ್ಲ, ಇಡೀ ರಾಜ್ಯಾದ್ಯಂತ ಜನ ಇದನ್ನ ಅನುಭವಿಸಿ ಹೇಳ್ತಿರುವಂತ ಮಾತು. ಸೊ ಹಂಗಾಗಿ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮುಂದೆ ಇರ್ತಕ್ಕಂಥ ಭವಿ ಪೀಳಿಗೆಯ ಭವಿಷ್ಯ ನಾವು ಕಟ್ಟಿಕೊಡ್ಬೇಕಂದ್ರೆ ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ತಾವು ಶ್ರೀರಾಮುಲು ಅಣ್ಣನವರಿಗೆ ಆಶೀರ್ವಾದ ಮಾಡಿ ನಮ್ಮೆಲ್ಲರ ಧ್ವನಿಯಾಗಿ ಪ್ರತಿನಿಧಿಸಬೇಕು ಅಂತ ಹೇಳಿ ಇಲ್ಲಿಂದ ನಾವು ಅವರ ಕೈಯಲ್ಲಿ ವಿಜಯ ಬಾವುಟವನ್ನು ಕೊಟ್ಟು ದೆಹಲಿಗೆ ಕಳ್ಸೋಣ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿ.